ನಕ್ಸಲರ ಶರಣಾಗತಿಯ ಕುರಿತಂತೆ ಪ್ರತಿದಿನ ಹಲವು ರೀತಿಯಾದಂಥ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ ಇದನ್ನು ಗೃಹ ಇಲಾಖೆ ಮತ್ತು ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಸ್ಪಷ್ಟಪಡಿಸಬೇಕಾದಂಥ ಅನಿವಾರ್ಯತೆ ಇದೆ ಮೊದಲನೇದು ಈ ಶರಣಾಗತಿಯ ಪ್ರಕ್ರಿಯೆಗಳು ಹೇಗೆ ನಡೀತು ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ ಕೂಡಲೇ ಕಾಡ್ನಲ್ಲಿದ್ದಂಥ ನಕ್ಸಲರಿಗೆ ಆ ಟ್ವೀಟ್ ಹೇಗೆ ತಲುಪ್ತು ಹದಿನೈದು ದಿನದ ಅವಧಿಯಲ್ಲಿ ಶರಣಾಗ್ತಾರೆ ಅಂತಂದರೆ ಇದೊಂದು ರೀತಿಯಾದಂಥ ನಾಟಕೀಯವಾದಂಥ ಸ್ಟೇಜ್ನಲ್ಲಿ ಆದಂಥ ಪ್ರದಾಸನದ ರೀತಿಯಲ್ಲಿ ಕಾಣ್ತಾ ಇದೆ ಶರಣಾಗತಿಯಾದಂಥ ಸಂದರ್ಭದಲ್ಲಿ ಶಸ್ತ್ರಾಸ್ತ್ರಗಳನ್ನು ಯಾವುದನ್ನೂ ಕೂಡ ವಶಪಡಿಸ್ಕೊಂಡಿಲ್ಲ ಈ ಶಸ್ತ್ರಾಸ್ತ್ರಗಳನ್ನು ನಕ್ಸಲರು ಯಾವ ಅರ್ಬನ್ ನಕ್ಸಲರ ಮನೆಯಲ್ಲಿ ಬಚ್ಚಿಟ್ಟಿದ್ದಾರೆ ಈ ರೀತಿಯಾದಂಥ ಅನುಮಾನಗಳು ಇವತ್ತು ವ್ಯಕ್ತ ಆಗ್ತಾ ಇದೆ ನೆನ್ನೆ ಮೊನ್ನೆ ಪತ್ರಿಕೆಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನಕ್ಸಲರ ಎನ್ಕೌಂಟ್ರಿಗೆ ಬಲಿಯಾದಂಥ ವಿಕ್ರಮಗೌಡನ ವಾಯ್ಸನಗಳು ಗಳು ಇದೆ ಆತ ಅದರಲ್ಲಿ ನಾನು ಶರಣಾಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಆತ ಶರಣಾಗೋದಿಲ್ಲ ಅಂತಂದಾಗ ಆತನನ್ನು ಹತ್ಯೆ ಮಾಡಿ ನಂತರ ಇವರನ್ನು ಶರಣಾಗತಿಗೊಳಿಸಲಾಯಿತು ಈ ರೀತಿ ಹಲವು ಅನುಮಾನಗಳು ಇವತ್ತು ವ್ಯಕ್ತ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇವತ್ತು ಸ್ಪಷ್ಟಪಡಿಸಬೇಕಾಗಿದೆ ರಾಜ್ಯ ನಕ್ಸಲ್ ಮುಕ್ತ ಆಗ್ತಾ ಇದೆ ಅನ್ನೋದು ನಾನು ಸ್ವಾಗತಿಸ್ತೇನೆ ಇದನ್ನು ಏನೇ ಒಪ್ಪಿಕೊಳ್ಳುತ್ತಾ ಇದನ್ನು ಪೊಲೀಸ್ ಮಹಾನಿರ್ದೇಶಕರು ಒಪ್ಕೊಳ್ತಾರ ಇವೆಲ್ಲವೂ ಕೂಡ ಸ್ಪಷ್ಟಪಡಿಸಬೇಕಾಗಿರುವಂಥದ್ದು ಎರಡನೇದು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಮೂರು ಜಿಲ್ಲೆಗಳಲ್ಲಿ ಅದು ಉಡುಪಿ ಜಿಲ್ಲೆ ಇರ್ಬೋದು ಶಿವಮೊಗ್ಗ ಜಿಲ್ಲೆ ಇರ್ಬೋದು ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು ಈ ಮೂರು ಜಿಲ್ಲೆಗಳಲ್ಲಿ ಅರಣ್ಯ ಪುನರ್ವಸತಿಗೋಸ್ಕರ ಅರ್ಜಿ ಹಾಕದಂಥ ನೂರಾರು ಕುಟುಂಬಗಳು ಇವತ್ತಿಗೂ ಕೂಡ ಅಲ್ದಾಡ್ತಾ ಇದೆ ಅವರಿಗೆ ಪ್ಯಾಕೇಜನ್ನು ಈ ಸರ್ಕಾರ ಎರಡು ವರ್ಷದಲ್ಲಿ ಒಬ್ಬರು ಕೂಡ ಪುನರ್ವಸತಿಗೆ ಇವತ್ತು ಯಾರೂ ಕೂಡ ಬರಲಿಲ್ಲ ಹಣವನ್ನು ಬಿಡುಗಡೆ ಮಾಡಲೇ ಇಲ್ಲ ಈ ಸರ್ಕಾರ ಈ ವರ್ಷದಲ್ಲಿ ಎಷ್ಟು ಹಣವನ್ನು ಇಟ್ಟಿದೆ ಕಳೆದ ಎರಡು ವರ್ಷ ಎಷ್ಟು ಬಜೆಟ್ ಅನ್ನು ಇಟ್ಟಿದ್ರಿ ಪುನರ್ವಸತಿಗೆ ಪ್ಯಾಕೇಜನ್ನು ಕೊಡದಲೇ ಇರುವಂಥ ಸರ್ಕಾರ ನಕ್ಸಲರಿಗೆ ಪ್ಯಾಕೇಜನ್ನು ಕೊಡಲಿಕ್ಕೆ ಯಾಕೆ ಆತುರತೆಯನ್ನು ವ್ಯಕ್ತ ಮಾಡ್ತಾ ಇದೆ ಇವೆಲ್ಲವೂ ಕೂಡ ಸಾರ್ವಜನಿಕವಾಗಿ ಎದ್ದಿರುವಂಥ ಪ್ರಶ್ನೆಗಳು ಇದನ್ನು ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ ಒಂದು ರೀತಿ ನಾನು ಮೊನ್ನೆನೂ ಹೇಳಿದ್ದೇನೆ ಕಾಡ್ನಲ್ಲಿರುವಂಥ ನಕ್ಸಲರನ್ನ ನಾಡ ನಕ್ಸಲರನ್ನಾಗಿ ಮಾಡುವಂಥ ಪ್ಯಾಕೇಜ್ ಇದು ಇವತ್ತು ಅರ್ಬನ್ ನಕ್ಸಲ್ರು ದೇಶದ ದೇಶಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ತೆರಟ್ಟಿ ಯಾರದು ಅಂತ ಕೇಳಿದರೆ ನಗರ ನಕ್ಸಲ್ರಿದೆ ನಗರ ಅರ್ಬನ್ ಇದೆ ಹಾಗಾಗಿ ಸರ್ಕಾರ ಅರ್ಬನ್ ನಕ್ಸಲರ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇದೆ ಅಂತೇಳಿ ನಮಗೆ ಅನ್ನಿಸ್ತಾ ಇದೆ ಮುಖ್ಯಮಂತ್ರಿಗಳು ಅರ್ಬನ್ ನಕ್ಸಲರ ಕುರಿತಂತೆ ಮೃದು ಧೋರಣೆಯನ್ನು ಕೈಬಿಟ್ಟು ಒಂದು ದಿಟ್ಟವಾದಂಥ ಹೆಜ್ಜೆಯನ್ನು ಇವತ್ತು ಇಡಬೇಕು ತಮ್ಮ ಯಾವ ಗಾಂಧಿವಾದ ಇತ್ಯಾದಿ ವಾದಗಳನ್ನು ಅವ್ರು ಮುಂದಾಡ್ತಾ ಇದ್ರು ರಾಜಕೀಯದ ಕೊನೆಯ ದಿನಗಳಲ್ಲಿ ಅವರು ಮಾವೋವಾದಿ ಲಕ್ಷ ಮಾವೋವಾದಿಗೆ ತೆರಳುತ್ತಾ ಇರುವಂಥದ್ದು ಅವರ ವಿಚಾರ ಅವರ ಧೋರಣೆಗಳು ಯಾವ ರೀತಿ ಬದಲಾಗ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದಾವೆ ಅಲ್ಲ ನಾನು ಎ ಎನ್ ಎಫ್ ಕಂಟಿನ್ಯೂ ಆಗಬೇಕು ಅಂತ ಹೇಳ್ತಾ ಇಲ್ಲ ಆದರೆ ಈ ಪ್ರಕ್ರಿಯೆ ಸರಿಯಾಗಲಿಲ್ಲ ಅನ್ನುವಂಥದ್ದು ಮಾತ್ರ ನಂದು ವಾದ ನಕ್ಸಲರ ಶರಣಾಗತಿಯ ಪ್ರಕ್ರಿಯೆಗಳು ಸರಿಯಾಗಲಿಲ್ಲ ಇದು ಹಲವು ರೀತಿಯಾದಂಥ ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ವಿಕ್ರಮಗೌಡನ ಹತ್ಯೆ ಅದಾದ ನಂತರ ಮುಖ್ಯಮಂತ್ರಿಗಳ ಟ್ವೀಟು ಅದಾದ ನಂತರ ಶರಣಾಗತಿ ಇದು ಇದು ಮೂರೂ ಕೂಡ ಒಂದು ರೀತಿಯ ಅನುಮಾನದ ಅನುಮಾನಗಳನ್ನು ವ್ಯಕ್ತ ಆಗ್ತಾ ಇರುವಂಥದ್ದು ಮತ್ತು ಇದರ ಸಂಪೂರ್ಣವಾಗಿ ಅರ್ಬನ್ ನಕ್ಸಲ್ರು ಮುಖ್ಯಮಂತ್ರಿಗಳ ಕಚೇರಿಯನ್ನು ಆವರಿಸಿಕೊಂಡಿರುವಂಥದ್ದು ರಾಜ್ಯದ ಹಿತದೃಷ್ಟಿಯಿಂದ ಒಳಿತಾಗೋದಿಲ್ಲ ಮುಖ್ಯಮಂತ್ರಿಗಳ ಕಚೇರಿ ಕೃಷ್ಣ ಕಚೇರಿ ಮುಖ್ಯಮಂತ್ರಿಗಳ ಕಚೇರಿಯಾಗಿ ಇರಬೇಕು ಇದು ಅರ್ಬನ್ ನಕ್ಸಲ್ರ ಕಚೇರಿಯಾಗಿ ಪರಿವರ್ತನೆ ಆಗಬಾರ್ದು ಮುಖ್ಯಮಂತ್ರಿಗಳ ವಿವೇಚನೆ ಮುಖ್ಯಮಂತ್ರಿಗಳ ಆಲೋಚನೆ ಮುಖ್ಯಮಂತ್ರಿಗಳ ಚಟುವಟಿಕೆ ಮುಖ್ಯಮಂತ್ರಿಗಳ ಚಿಂತನೆ ಮುಖ್ಯಮಂತ್ರಿಗಳ ನಿರ್ಧಾರ ಇದೆಲ್ಲದೂ ಕೂಡ ಮುಖ್ಯಮಂತ್ರಿಗಳಾಗಬೇಕೇ ವಿನ ಅರ್ಬನ್ ಆಗಬಾರ್ದು ಅನ್ನುವಂಥದ್ದು ನಮ್ದು ಆಗ್ರಹ ಅಷ್ಟೆ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಸುಲಭವಾಗಿ ಸಿಗೋದಿಲ್ಲ ಡಿ ಕೆ ಶಿವಕುಮಾರ್ ಅವರು ಅಧಿಕಾರವನ್ನು ಒದ್ದು ತೆಗೆದುಕೊಳ್ಳೇಬೇಕು ಹಿಂದೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಒದ್ದು ಯಾವ ರೀತಿ ಮಂತ್ರಿಯನ್ನು ತೆಗೆದುಕೊಂಡಿದ್ರು ಇವತ್ತು ಒದ್ದು ಅಧಿಕಾರವನ್ನು ತೆಗೆದುಕೊಳ್ಬೇಕಾಗಿರುವಂಥ ಅನಿವಾರ್ಯತೆ ಅವರಿಗಿದೆ ಅಂತ ನಾನು ಅನ್ಕೊಳ್ತೇನೆ ಸಿದ್ದರಾಮಯ್ಯ ಮತ್ತು ಅವರ ಇಡೀ ಬೆಂಬಲಿಗರು ಡಿ ಕೆ ಶಿವಕುಮಾರ್ ಅವರಿಗೆ ಸುಲಭವಾಗಿ ಅಧಿಕಾರವನ್ನು ಕೊಡ್ತಾರೆ ಅಂತ ಅನ್ಸೋದಿಲ್ಲ ಹಾಗಾಗಿ ರಾಜಕೀಯದ ಆರಂಭ ಯಾವ ರೀತಿ ಒದ್ದು ತೆಗೆದುಕೊಂಡಿದ್ರು ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಒದ್ದು ತೆಗೆದುಕೊಳ್ಬೇಕಾಗಿರುವಂಥದ್ದು ಅನಿವಾರ್ಯ ಬರ್ತಿದೆ ಅಂತ ಅನ್ಸುತ್ತೆ ಕಾಂಗ್ರೆಸ್ಸಿನ ಆಂತರಿಕ ಯಾರಿಗೆ ಅಧಿಕಾರ ಸಿಗಬೇಕು ಅಂತ ಅವರು ತೀರ್ಮಾನ ಮಾಡಬೇಕು ನಮಗೆ ಗೊತ್ತಿಲ್ಲ ಅದು ಯಾರು ಅಧಿಕಾರ ಕಳೆದು ಇನ್ನೊಬ್ರಿಗೆ ಅಧಿಕಾರ ಸಿಗಬೇಕು ಅನ್ನುವಂಥದ್ದನ್ನು ಅವ್ರ ಪಾರ್ಟಿ ತೀರ್ಮಾನ ಮಾಡಬೇಕು ಆದರೆ ಇನ್ಯಾರೇ ಮುಖ್ಯಮಂತ್ರಿ ಆದರೂ ಕೂಡ ನಾನು ಶಾಸಕನಾಗಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳೋಣ ಎರಡು ವರ್ಷದಿಂದ ಒಂದು ರೂಪಾಯಿ ಅನುದಾನ ಕೊಡದಲ್ಲೇ ಒಂದು ರೀತಿ ಬರದ ವಾತಾವರಣ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಆಗಿದೆ ವ್ಯಾಪಕ ಮಳೆ ಆದರೂ ಕೂಡ ಅಭಿವೃದ್ಧಿಯ ದೃಷ್ಟಿಯಿಂದ ಬರಬಿದ್ದಿದೆ ಹಾಗಾಗಿ ನಮಗೆ ಅಭಿವೃದ್ಧಿಯನ್ನು ಅನುದಾನ ಕೊಡಿ ಕರಾವಳಿಗೆ ನ್ಯಾಯ ಕೊಡಿ ಅಂತೇಳಿ ಯಾರು ಬಂದರೂ ಕೂಡ ನಾವು ಅದನ್ನು ಒತ್ತಾಯ ಮಾಡೋರಿದ್ದೇವೆ ನಾವು ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ ಪ್ರಕ್ರಿಯೆ ಚುನಾವಣೆಯ ತಯಾರಿಯ ಪ್ರಕ್ರಿಯೆನ ಆರಂಭ ಮಾಡಿದ್ದೇವೆ ಯಡಿಯೂರಪ್ಪನವರು ನಮ್ಮ ಗರಿಷ್ಠ ಮಟ್ಟದ ನಾಯಕರು ಖಂಡಿತ ಅವರು ಪ್ರವಾಸ ಇತ್ಯಾದಿ ಚಟುವಟಿಕೆನಲ್ಲಿ ರಾಜ್ಯ ಜೋಡಿಸ್ಕೊಳ್ಳುತ್ತೆ ರಾಜ್ಯದ ಅಧ್ಯಕ್ಷರು ಈ ನಿಟ್ಟಿನ ಈಗಾಗಲೇ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ ನಮ್ಮದು ಸಂಘಟನಾ ಪರ್ವಗಳು ಅಂತಿಮ ಹಂತಕ್ಕೆ ಬರ್ತಾ ಇದೆ ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಸುಸಿತ್ರವಾಗಿ ಮುಂದುವರಿ ರಾಷ್ಟ್ರೀಯ ನಾಯಕರಿಗೆ ಬಿಟ್ಟು ಅಲ್ಲ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಈ ಶರಣಾಗತಿನಲ್ಲಿ ಮುಖ್ಯಮಂತ್ರಿಗಳು ಯಾರ್ಯಾರು ಏನೇನು ಸಂದೇಶ ಕೊಟ್ಟರು ಅಂತ ಶೇಷಪ್ಪ ಗೌಡ್ಲು ಅನ್ನುವಂಥ ಒಬ್ಬ ಎಸ್ ಟಿ ಮುಖಂಡ ಹತ್ಯೆ ಆಯಿತು ಅವರಿಗೆ ನಾನು ಅವರಿಗೇನು ನೀವು ಸಂದೇಶ ಕೊಟ್ಟ್ರಿ ನಾಡ್ಪಾಲ್ನಲ್ಲಿ ಭೋಜಶೆಟ್ಟರು ಶೆಟ್ಟರು ಮತ್ತು ಸುರೇಶ್ ಶೆಟ್ಟರ ಹತ್ಯೆ ಆಯ್ತು ಅವರಿಗೇನು ಏನು ಸಂದೇಶ ಕೊಟ್ರಿ ಪೊಲೀಸರ ಹತ್ಯೆಗಳು ತುಂಬ ಕಡೆಗಳಲ್ಲಾಗಿತ್ತು ಅವರಿಗೇನು ಸಂದೇಶ ಕೊಟ್ಟರಿ ನಕ್ಸಲರ ಶರಣಾಗತಿ ಪರೋಕ್ಷವಾಗಿ ಸಾಕಷ್ಟು ರೀತಿಯಾದಂಥ ಕೆಟ್ಟ ಸಂದೇಶಗಳಿಗೆ ಮುಖ್ಯಮಂತ್ರಿಗಳೇ ಇವತ್ತು ಅನುವನ್ನು ಮಾಡಿಕೊಟ್ಟಿದ್ದಾರೆ ಇಲ್ಲಿ ಸಾಕೇತ್ ರಾಜನ ಹತ್ಯೆ ಆದಾಗ ತುಮಕೂರಿನ ಪಾವಗಡದ ವೆಂಕಟನಮನಹಳ್ಳಿನಲ್ಲಿ ಹಳ್ಳಿನಲ್ಲಿ ಆರು ಜನ ಪೊಲೀಸರ ಹತ್ಯೆ ಆಯಿತು ಅವ್ರಿಗೆ ಯಾರು ನ್ಯಾಯ ಕೊಡಬೇಕು ಇದೆಲ್ಲದನ್ನೂ ಕೂಡ ರಾಜ್ಯ ಸರ್ಕಾರ ಆಲೋಚನೆ ಮಾಡಬೇಕಾಗಿತ್ತು ಇದೆಲ್ಲದನ್ನು ಕೂಡ ಗಾಳಿಗೆ ತೂರಿದ್ದಾರೆ ಒಂದು ರೀತಿಯ ಅನುಮಾನಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಪುಷ್ಟೀಕರಿಸ್ತಾ ಇದೆ ಇದನ್ನು ಮುಖ್ಯಮಂತ್ರಿಗಳು ಅವರೇ ಇದನ್ನು ಸ್ವಾಗತಿಸಿದ್ರಿಂದ ಈ ಅನುಮಾನಗಳಿಗೆ ಅವರೇ ಪರಿಹಾರವನ್ನು ಕೊಡಬೇಕು